ಕೃಷ್ಣಾ ಮೇಲ್ದಂಡೆ ಯೋಜನೆಯ ಆಲಮಟ್ಟಿ ಅಣೆಕಟ್ಟೆ ಹಿನ್ನೀರಿನಲ್ಲಿ ಮುಳುಗಡೆಯಾಗುವ ಎಲ್ಲ ಸಂತ್ರಸ್ತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಈಗ ಬೆಳಗಾವಿ ಅಧಿವೇಶನ ಚಾಲ್ತಿ ಐತಿ. ನಿನ್ನೆ ದಿನ ಬಿಜಾಪುರ ನಗರದ ಶಾಸಕರು ಕೃಷ್ಣಾ ನದಿಯಲ್ಲಿ ಮುಳುಗಡೆ ಆಗುವ ಸಂತ್ರಸ್ತರು ಬಗ್ಗೆ ಚರ್ಚೆ ಮಾಡಿ ಎಲ್ಲ ಮಾಧ್ಯಮದಲ್ಲಿ ಬಂದದ್ದು ನೋಡಿದ್ದೀವಿ. ಈಗ ನಾನು ತಮ್ಮ ಮುಂದೆ ಬಂದಂಥ ವಿಚಾರ, ಮೊದಲು ಇದಕ್ಕಿಂತ ಮುಂಚೆ ಏನೇನಾಯ್ತು ಅನ್ನೋದು ಒಂದು ಸ್ಥೂಲವಾಗಿ ಒಂದು ವಿವರ ಕೊಡ್ತೀನಿ. ಪೀಠಿಕೆ ಏನಾಯ್ತಪ್ಪ ಅಂದ್ರೆ, 25/1/2023ರಾಗ ಆಗ BJP ಸರ್ಕಾರ ಇತ್ತು. ಆಗ ಒಂದು ಆದೇಶ ಮಾಡ್ತೀವಿ, ನೀರಾವರಿ ಜಮೀನಿಗೆ 6 ಲಕ್ಷ, ಅದಕ್ಕೆ 4 ಪಟ್ಟು 24 ಲಕ್ಷ, ಒಣ ಬೇಸಾಯ ಜಮೀನಿಗೆ 5 ಲಕ್ಷ, ಅದಕ್ಕೆ 4 ಪಟ್ಟ 20 ಲಕ್ಷ. ಅಂದ್ರೆ ನೀರಾವರಿಗೆ 24, ಒಣ ಬೇಸಾಯಿಗೆ 20 ಲಕ್ಷ ಅಂತೇಳಿ ಒಪ್ಪಿಗೆ ದರ ಅಂತೇಳಿ ಒಂದು ಆರ್ಡರ್ ಮಾಡ್ತೀವಿ ಎಂದ 25/1/2023. ಅದಕ್ಕೆ ಅನುಗುಣವಾಗಿ ಮಾರ್ಚ್ 9ನೇ ತಾರೀಕು 2023 ಹಾಗೂ ಬೊಮ್ಮಾಯಿಯವರೇ ಮುಖ್ಯಮಂತ್ರಿಗಳು ನಮ್ಮ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ BT Patil memorial international ಸ್ಕೂಲ್ನಲ್ಲಿ ಒಂದು ಫಂಕ್ಷನ್ ಮಾಡಿ ಕೆಲವೊಂದಿಷ್ಟು ಜನರಿಗೆ ಸಾಂಕೇತಿಕವಾಗಿ ಚೆಕ್ ಸಹಿತ ಕೊಟ್ಟರು. 24 ಲಕ್ಷ ನೀರಾವರಿ, 20 ಲಕ್ಷ ಒಣ ಬೇಸಾಯದಂತೆ. ಆದರೆ ಅದಕ್ಕಿಂತ ಮುಂಚೆ 12/8/2022ರ ಕ್ಯಾಬಿನೆಟ್ನಾಗ, ಅವಾಗೂ BJP ಸರ್ಕಾರ ಇತ್ತು, ಬೊಮ್ಮಾಯಿ ಅವ್ರ ನೇತೃತ್ವದ ಸಚಿವ ಸಂಪುಟದ ಉಪ ಸಮಿತಿ ಸಭೆಯೊಳಗೆ ನಿರ್ಣಯ ಏನು ಮಾಡಿದರು, 519.6ರಿಂದ 524.256ರವರೆಗೆ ಒಂದೇ ಹಂತದಾಗ ಮುಳುಗಡೆ ಮಾಡಿ ಅಕ್ವಿಸಿಷನ್ ಮಾಡೋದ್ರ ಬದಲಾಗಿ 519.6ರಿಂದ 522 ಒಂದು ಹಂತ ಮಾಡೋನು, ಇದಕ್ಕೆ 38,983 ಎಕರೆ ಸ್ವಾಧೀನಪಡಿಸ್ಕೊಳ್ಬೇಕಾಕೈತಿ. ಹಾಗೂ 522ರಿಂದ 524.256ರವರೆಗೆ ಇನ್ನೊಂದು ಹಂತದಾಗ ಸ್ವಾಧೀನ ಮಾಡೋನು, ಇದಕ್ಕೆ 36,580 ಎಕರೆ ಬೇಕಾಕೈತಿ ಅಂತ ಅವರೊಂದು ತಯಾರು ಮಾಡಿ ಒಂದು ನಿರ್ಧಾರ ಮಾಡಿದರು. ಈ ನಿರ್ಧಾರವನ್ನು KBJNL MD ಅವರು 2023 ವಿಧಾನಸಭೆ ಇಲೆಕ್ಷನ್ ಆದಮೇಲೆ ಮೇ 31ಕ್ಕೆ ಅದನ್ನು ಅವರು ಆರ್ಡ್ರ್ ಹೊಂಡಿಸಿದ್ರು. ಇದು ಹೊಂಡಿಸಿದ್ದು ಎಲ್ಲರಿಗೂ ಗೊತ್ತಾಗನ ಎರಡು ಹಂತದಾಗ ಪರಿಹಾರ ಅಂದ್ಕೂಡಲೇ ರೈತರಿಗೆ ಕೈಗೆ ಹತ್ತುವುದಿಲ್ಲ ಅಂಥೇಳಿ ಸಂತ್ರಸ್ತರಾದ ರೈತರೆಲ್ಲರೂ ವಿಚಾರ ಮಾಡಿ ಒಂದು ಹೋರಾಟ ಮಾಡಿ ಇದನ್ನು ಒಂದೇ ಹಂತದಾಗ ಮಾಡೋಣ ಅಂತೇಳಿ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಸರ್ಕಾರದ ಗಮನಕ್ಕೆ ತರಬೇಕಂತೇಳಿ ಒಂದು ಹೋರಾಟ ಸ್ಟಾರ್ಟ್ ಮಾಡಿದ್ವಿ. ಯಾವಾಗ ಸ್ಟಾರ್ಟ್ ಆಯಿತು? 2024 ಡಿಸೆಂಬರ್ 3ನೇ ತಾರೀಕು ಬಾಗಲಕೋಟೆ ಜಿಲ್ಲಾಧಿಕಾರಿ ಕಚೇರಿ ಎದುರಿಗೆ ಅಹೋರಾತ್ರಿ ಧರಣಿ ಅಂತ ಚಾಲು ಆಯಿತು. ಅದೇ ವೇಳೆದಾಗ ಬೆಳಗಾವಿಯಲ್ಲಿ ಅಧಿವೇಶನ ಸ್ಟಾರ್ಟ್ ಆದದಕ್ಕೆ ಮತ್ತು ಎಲ್ಲ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ನಮ್ಮ ಬೃಹತ್ ಹೋರಾಟಕ್ಕೆ ಬೆಂಬಲ ಕೊಟ್ಟದ್ರಿಂದ 16ನೇ ತಾರೀಕು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ಬಿಜಾಪುರ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಇವರೆಲ್ಲರದು ಒಂದು ಮೀಟಿಂಗ್ನ್ಯಾಗ ಎಲ್ಲ ಜನಪ್ರತಿನಿಧಿಗಳು, ಸಂತ್ರಸ್ತರ ಮುಖಂಡರು ಸಭೆ ಕರೆದು ಸ್ಥೂಲವಾಗಿ ಒಂದು ನಿರ್ಧಾರ ಮಾಡಿದರು. ಏನಂತ, 519.6ರಿಂದ 524.256 ನಿಮ್ಮ ಪ್ರಮುಖ ಬೇಡಿಕೆ ಐತಲ್ಲ, ಅದನ್ನು ನಾವು ಈಡೇರಿಸ್ತೀವಿ, ಅದನ್ನು 3ರಿಂದ 4 ವರ್ಷ ಮುಗಿಸ್ಲಿಕ್ಕೆ ನಾವು ಬದ್ಧದೀವಿ ಅಂತೇಳಿ ಒಂದು ಘೋಷಣೆ ಮಾಡಿದರು. ಇದು ಯಾವಾಗಾಯಿತು? ಡಿಸೆಂಬರ್ 16, 2024. ಅದೇ ಆರ್ಡರ್ 17ಕ್ಕೆ ತಂದು ಕೊಟ್ಟು ಸತ್ಯಾಗ್ರಹವನ್ನು ಅಲ್ಲಿಗೆ ಮುಕ್ತಾಯ ಮಾಡಿದ್ವಿ. ಮುಂದೆ ಇವರು ಡಿಸೆಂಬರ್ನಾಗ ಆದದ್ದು ನೆಕ್ಸ್ಟ್ ಆಗಸ್ಟ್ವರೆಗೆ ಯಾವುದೇ ರೀತಿ ಚರ್ಚೆ ಆಗಲಿ ಪ್ರಸ್ತಾಪ ಆಗಲಿ ಆಗಲಿಲ್ಲ. ನಡುವೊಮ್ಮೆ ಏನೋ ಕ್ಯಾಬಿನೆಟ್ನಾಗ ಒಂದೇ ಅಂತ ಮಾಡ್ಬೇಕಂತ ಚರ್ಚೆ ಆಯಿತು ಜುಲೈದಾಗ 17/7ರಾಗ. ಆದ್ರೆ ಸೀರಿಯಸ್ ಆಗಿ ಯಾವುದೂ ಆಗಿದ್ದಿಲ್ಲ. ಇದು ಮುಂದೆ ಆಗಸ್ಟ್ 26/8/2025ರಂದು ಉಪಮುಖ್ಯಮಂತ್ರಿ DK Shivakumar ಅವರು, ಕಾನೂನು ಸಚಿವ HK ಪಾಟೀಲರು, ಕಂದಾಯ ಸಚಿವ ಬೈರೇಗೌಡರು, MB ಪಾಟೀಲರು, ಶಿವಾನಂದ ಪಾಟೀಲರು, RB Timmapur ಮತ್ತು ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ, ಬರೇ ಮಂತ್ರಿಗಳು ಮತ್ತು AG ಕೂಡಿ ಈಗೇನು ಕೋರ್ಟ್ನಿಂದ ಆರ್ಡರ್ ಆಗ್ಯಾವಲ್ಲ ಇವು ಭಾಳ ಹೆಚ್ಚಿಗಾಗ್ಯಾವು, ಆಮೇಲೆ ಇವಕ್ಕೆ ಏನು ಕ್ರಮ ಕೈಗೊಳ್ಳಬೇಕು ಅಂಥೇಳಿ ಚರ್ಚೆ ಮಾಡಿ ಅವ್ರು ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅಂತೇಳಿ ಒಂದು ಮೀಟಿಂಗ್ ಆದದ್ದು ನಮಗೆ ಗೊತ್ತಾಯಿತು. ಆಯಿತಾ, ಇದು 8 ತಿಂಗಳ ಮೇಲೆ 26/8ಕ್ಕಾಯ್ತು. ಇದಾದ ಮೇಲೆ ಸೆಪ್ಟೆಂಬರ್ 3ನೇ ತಾರೀಕು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರು, NS Bosaraj ಅವರು, ಆಮೇಲೆ RB Timmapur ಅವರು, ಪ್ರಿಯಾಂಕ್ ಖರ್ಗೆ ಅವರು, ಆಮೇಲೆ ಶರಣಬಸಪ್ಪ ದರ್ಶನಾಪುರ ಅವರು, ಇವರೆಲ್ಲರೂ ಕೂಡಿ ಮತ್ತೊಂದು ಮೀಟಿಂಗ್ ಮಾಡಿದರು. ಮೀಟಿಂಗ್ ಮಾಡಿ ಇದನ್ನು ಒಪ್ಪಿತ ಬೆಲೆ ಎಷ್ಟು ಮಾಡಿದ್ರೆ ಆಕೈತಿ ಚರ್ಚಾ ಮಾಡು ಅಂಥೇಳಿ ಒಂದು ಅಹವಾಲು ಸ್ವೀಕಾರ ಮಾಡಿದರು. ಸ್ವೀಕಾರ ಮಾಡಿ ಇದನ್ನು 4ನೇ ತಾರೀಕು ನೆಕ್ಸ್ಟ್ ಡೇನೇ ಕ್ಯಾಬಿನೆಟ್ ಇತ್ತು. ಕ್ಯಾಬಿನೆಟ್ನಾಗ ಚರ್ಚೆ ಮಾಡ್ತೀವಿ ಅಂದರು ಸೆಪ್ಟೆಂಬರ್ 4. ಆದ್ರೆ ಆ ವಿಷಯ ಅಲ್ಲಿ ಚರ್ಚೆಗೆ ಬರಲಿಲ್ಲ. ಅದಾದ ನಂತರ 6ನೇ ತಾರೀಕು ಸೆಪ್ಟೆಂಬರ್ 6ಕ್ಕೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಬಾಗಿನ ಅರ್ಪಣೆ ಮಾಡಕ್ಕೆ ಬಂದರು. ಎಲ್ಲ ಮಂತ್ರಿಗಳು, ಜನಪ್ರತಿನಿಧಿಗಳು ಹಾಜರಿದ್ದರು. ಆಲ್ಮಟ್ಟ್ಯಾಗ ಕೃಷ್ಣಾ ನದಿಗೆ ಬಾಗಿನ ಅರ್ಪಣೆ ಮಾಡಿದರು. ಅವಾಗ ಏನು ಯಾವುದೇ ವಿಷಯ ಚರ್ಚೆನೂ ಮಾಡಲಿಲ್ಲ, ಘೋಷಣೆಯೂ ಮಾಡಿಲ್ಲ, ಹೋದರು. ಅದಾದ ನಂತರ ಮತ್ತು 10ನೇ ತಾರೀಕು ಸೆಪ್ಟೆಂಬರ್ 10ಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಾನೂನು ಸಚಿವರಾದ ಎಚ್ ಕೆ ಪಾಟೀಲರು, ಆರ್ ಬಿ ತಿಮ್ಮಾಪುರವರು, ಶಿವಾನಂದ ಪಾಟೀಲರು, ಎಲ್ಲ ಶಾಸಕರು, ಸಂತ್ರಸ್ತ ಪ್ರತಿನಿಧಿ ಮುಖಂಡರುಗಳ ಸಭೆ ಕರೆದು ಅಹವಾಲು ಸ್ವೀಕಾರ ಮಾಡಿದರು. ಆ ಟೈಮ್ನ್ಯಾಗ 10ನೇ ತಾರೀಕು ಟೋಟಲ್ ಒಂದು ಇಲ್ಲಿವರೆಗೆ ಪ್ರಾಜೆಕ್ಟಿನ ಸ್ಥಿತಿಗತಿ ಏನೈತಿ ಅಂತ ಒಂದು ರಿಪೋರ್ಟ್ ಕೊಟ್ಟರು. ಅಲ್ಲಿ ಏನು ಚರ್ಚೆ ಆಯಿತು? ಈಗ ನಾವು ಕೋರ್ಟ್ನಿಂದ ಆದೇಶ ಆಗಿದ್ದು ಎಲ್ಲ ಪಾಲನೆ ಮಾಡ್ಬೇಕಾದ್ರೆ 66,563 ಕೋಟಿ ರೂಪಾಯಿ ಕೊಡಬೇಕು ಆಕ್ಕೈತಿ, ಇದಕ್ಕೆ ಸರ್ಕಾರಕ್ಕೆ ಹೊರೆ ಆಕ್ಕೈತಿ ಅಂಥೇಳಿ ಒಂದು ಚರ್ಚೆ ಆಯಿತು. ಅದೇನಿದು, ಇದು RC ಸೆಂಟ್ರಕ್ಕೆ ಕೆನಾಲ್ಕ ಏನು ಭೂಮಿ ಕಳ್ಕೊಂಡಾರಲ್ಲ ಅದನ್ನು ಜನರಲ್ ಅವಾರ್ಡ್ ಮಾಡಿ ಮುಂದೆ ಅವ್ರು ಕೋರ್ಟಿಗೆ ಹೋಗಿದ್ದಕ್ಕೆ ಆಗಿದ್ದದು, ಅದು ಮುಳುಗಡೆಕ್ಕಂತೂ ಸಂಬಂಧ ಇಲ್ಲ. ಅದಾದಮೇಲೆ ಮುಂದೆ ಏನು ಮಾಡಿದರು, 11ನೇ ತಾರೀಕು ಕ್ಯಾಬಿನೆಟ್ನ್ಯಾಗ ಡಿಸ್ಕಷನ್ ಆಯಿತು. ಡಿಸ್ಕಷನ್ ಆದ ಕೂಡಲೇ ಅದ್ರಾಗ ಅಪೂರ್ಣ ಆಗಿ ಇದನ್ನು 16ನೇ ತಾರೀಕು ಇದಕ್ಕೆ ಒಂದು ಸ್ಪೆಷಲ್ ಕ್ಯಾಬಿನೆಟ್ ಮೀಟಿಂಗ್ ಮಾಡೋನು ಅಂಥೇಳಿ ಮಾಡಿ ಅವತ್ತೆಲ್ಲರನ್ನ ಕರೆದು ಇನ್ನೊಮ್ಮೆ ಚರ್ಚೆ ಮಾಡಿಕೊಂಡು 16/9/2025ರಂದು ಮುಳುಗಡೆ ಆಗುವ ನೀರಾವರಿ ಜಮೀನಿಗೆ ಎಕರೆಗೆ 40 ಲಕ್ಷ, ಒಣಬೇಸಾಯ ಜಮೀನಿಗೆ 30 ಲಕ್ಷ, ಕೆನಾಲ್ಗೆ ಹೋಗುವ ನೀರಾವರಿ ಜಮೀನಿಗೆ ಎಕರೆಗೆ 30 ಲಕ್ಷ, ಒಣಬೇಸಾಯ ಜಮೀನಿಗೆ 25 ಲಕ್ಷ ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿದರು. ತೀರ್ಮಾನ ಮಾಡಿ ಇದನ್ನು ಸೆಪ್ಟೆಂಬರ್ 16ಕ್ಕೆ ಆದದ್ದು ಅಕ್ಟೋಬರ್ 9ನೇ ತಾರೀಕು ಆದೇಶ ಹೊರಡಿಸಿದರು. ಇಷ್ಟ ಆಯ್ತ್ರೆ. ಇದಾದಮೇಲೆ ಈಗ ರೀಸೆಂಟಾಗಿ ನನಗೆ ಅವಾಗ ಒಂದು ಸಂಶಯ ನಾವು ಏನು ವ್ಯಕ್ತಪಡಿಸಿದ್ವಿ ಅಂದ್ರೆ, ಸರ್ಕಾರ 8 ತಿಂಗಳಾದ ಮೇಲೆ ಇಷ್ಟು ತರಾತುರಿಯೊಳಗೆ ಮೀಟಿಂಗ್ ಮಾಡಕತ್ತೈತೆ ಅಂದ್ರೆ ಇದು ಕಾನೂನನ್ನು ಬಳಕೆ ಮಾಡಿಕೊಂಡು ಈಗೇನು ಅವಾರ್ಡ್ ಆಗ್ಯಾವಲ್ಲ ಅವನ್ನೆಲ್ಲ ಪುನರ್ವಿಮರ್ಶೆ ಮಾಡಿ ಕೋರ್ಟ್ ಮುಖಾಂತರ ಸಂತ್ರಸ್ತರ ನ್ಯಾಯಾಲಯ ನ್ಯಾಯಾಂಗ ವ್ಯವಸ್ಥೆ ಮೇಲೆ ಪರೋಕ್ಷವಾಗಿ ಪ್ರಭಾವ ಬೀರಿ ಇದನ್ನು ಕಡಿಮೆ ಪರಿಹಾರಕ್ಕೆ ಬಗೆಹರಿಸುವ ವಿಚಾರ ಐತೆ ಅಂತೇಳಿ ನಾವು ಒಂದು ಸಂಶಯ ವ್ಯಕ್ತಪಡಿಸಿದ್ವಿ. ಅದು ನಿಜವಾಗಲೂ ಹಾಗೆ ಆಗಿದೆ. ಯಾಕಂದ್ರೆ ಈಗ ನಮ್ಮದೊಂದು ಗ್ರೂಪ್ ಐತಿ, ಕೃಷ್ಣಾ ಮುಳುಗಡೆ ಬಾಧಿತ ಸಂತ್ರಸ್ತರ ಗ್ರೂಪ್ನ್ಯಾಗ ಇಬ್ಬರು ವಕೀಲರು ಎರಡು ಜಜ್ಮೆಂಟ್ ಹಾಕ್ಯಾರ. ಒಂದು ಬಿಜಾಪುರದ ಏನಾಗೈತಿ, ಅವ್ರಿಗೆ ಎಕರೆಗೆ 81,000 SLO ಅವ್ರು ಅವಾರ್ಡ್ ಮಾಡಿದ್ದು ಸರಿ ಐತಿ, ಇದಕ್ಕಿಂತ ಹೆಚ್ಚಿಗೆ ಕೊಡಾಕೆ ಬರೋದಿಲ್ಲ ಅಂಥೇಳಿ ಒಂದು ಜಜ್ಮೆಂಟ್ ಬಂದೈತಿ. ಅದಕ್ಕೆ ಅದು ಈಗ ಹೊಳ್ಳಿ ಅಂಥವು ಈಗ ಏನು ಜಜ್ಮೆಂಟ್ ಹೆಚ್ಚಿನೂ ಆಗಿದ್ವಲ್ಲ ಅವನ್ನ ರಿಮಾಂಡ್ ಅಂದ್ರೆ ಪುನರ್ ಅದನ್ನು ಮತ್ತೆ ತರಿಸ್ಕೊಂಡು ನಮ್ಮ KBGನಲ್ಲಿ MDನ ಪಾರ್ಟಿ ಮಾಡಿಲ್ಲ, ಅದಕ್ಕೆ ಇನ್ನೊಮ್ಮೆ ಮಾಡಿರಿ, MD ಪರವಾಗಿ ಒಬ್ರು ವಕೀಲರು ಹಾಕ್ತಾರೆ, ಹಾಕಿ ಚರ್ಚೆ ಮಾಡೋದು, ಮತ್ತೇನು ವಾದ ವಿವಾದ ಮಾಡೋದು, ಮಾಡಿ ತೀರ್ಮಾನ ಕೊಡೋದು. ಈಗ KBGನಲ್ಲಿ MDನ ಪಾರ್ಟಿ ಮಾಡ್ಲತ್ತಾರ, ಮುಂದೆ ಹೋಗಿ ನೀರಾವರಿ ಇಲಾಖೆ ಕಾರ್ಯದರ್ಶಿನ ಪಾರ್ಟಿ ಮಾಡ್ಲತ್ತ ಇನ್ನೊಮ್ಮೆ ತರಿಸ್ಕೊಳ್ಳೋದು. ಅಂದ್ರೆ ಇದು ಸಮಯ ಮುಂದೂಡೋದು ವಿಚಾರ ಹೊರತು ಬೇರೆ ಏನೂ ಇಲ್ಲ ಅಂತೇಳಿ ನನಗೆ ಅನಿಸ್ತೈತಿ. ಈಗ ಅದು ಎರಡು ಹೇಳಿದ್ನಲ್ಲ, ಎರಡು ತೀರ್ಪು. ಒಂದು ಬಿಜಾಪುರ್ನಾಗ 81,000 ನಿಮ್ದು ಕರೆಕ್ಟ್ ಐತೆ ಅಂತಾರೆ. 81,000ಕ್ಕೆ 4 ಪಟ್ಟಾರ 3-3.5 ಲಕ್ಷ ಆತು. ಅದ್ಯಾವುದು ಚಿಮ್ಮಲಗಿ ಏತ್ ನೀರಾವರಿಗೆ 3-3.5 ಲಕ್ಷ ರೂಪಾಯಿದಾಗ ನೀವು ನಮ್ಗೆ ಪರಿಹಾರ ಕೊಡೋದು ಬೇಡ, ನಮ್ಗೆ ಹೊಲನ ಕೊಡಿಸ್ಬಿಟ್ರಿ ಅಂತ ಹೇಳ್ಬೇಕು. ಅವ್ರು ವಕೀಲರು ವಾದ ಮಾಡಬೇಕಾಗಿತ್ತು. ಎಂಥ ಕರ್ಮರಿ ಇದು, 3.5 ಲಕ್ಷಕ್ಕೆ ಒಂದು ಎಕರೆ ಜಮೀನು ಕೊಟ್ಟು ಮತ್ತೊಬ್ಬರಿಗೆ ಅನುಕೂಲ ಮಾಡಿಕೊಡೋದು ಏನು ಇದು ಐತಿ. ಇದು ಒಂದು ಪಾರ್ಟ. ಬಾಗಲಕೋಟೆಯಾಗ ಆಗಿದ್ದು ಅದನ್ನೊಂದು ವಕೀಲರ ಒಂದು ಮೂರು ಇದ್ರ ಕೇಸಿನೂ ಜಜ್ಮೆಂಟ್ ಹಾಕ್ಯಾರ. 2-2.5 ಕೋಟಿ ರೂಪಾಯಿ ಪರ್ ಎಕರೆ ಆಕೈತಿ. ಆದ್ರೆ ಅಲ್ಲಿಂದ ಇಲ್ಲಿವರೆಗೆ ಅದು ಮಲ್ಟಿಪ್ಲಿಕೇಶನ್ನ ಬಡ್ಡಿ ಅದೆಲ್ಲ ಕೂಡಿ ಒಂದು 30 ಕೋಟಿ ತನಕ ಆಕೈತಿ. ಈಗ ನಿಮ್ಗೆ 1600 ಎಕರೆಗೆ 30 ಕೋಟಿ ಆದ್ರೆ ಅಲ್ಲಿ 50,000 ಕೋಟಿ ಬರೀ ನವನಗರಕ್ಕೆ ಹೋಗ್ತೈತಿ. ಮತ್ತು ಕೆನಾಲ್ದು ಆಗ್ಯಾವ. ಬಾಗಲಕೋಟೆಗ ಹೈಯರ್ ಸೈಡಿಗೆ ಆಗೈತಿ ಎಕರೆಗೆ 30 ಕೋಟಿ ರೂಪಾಯಿದಂತೆ. ಬಿಜಾಪುರ್ನ್ಯಾಗ ಒಂದು ಎಕರೆಗೆ 81,000 ರೂಪಾಯಿ ಅಗದಿ ಲೋಯರ್ ಸೈಡ್. ಇದು ಇನ್ನೊಂದು ನಿಮ್ಗೆ ವಿಚಿತ್ರ ಹೇಳ್ತೀನಿ. ಅವರು ಇದು 10/9 ಎಲ್ಲರಿಗೂ ಒಂದು ಇದು ವರದಿ ಕೊಟ್ಟರಲ್ಲ, ಅದರೊಂದು ಇದು ಇದ್ರಾಗ ಏನು ಮಾಡ್ತಾರೆ, 2330 ಬಾಗಲಕೋಟೆ ಪುನರ್ವಸತಿ ಕೇಂದ್ರದ ಕಟ್ಟಡಗಳು ಅವನೊಟ್ಟು ಸ್ವಾಧೀನ ಪಡಿಸ್ಕೊಂಡ್ರೆ 2330ಕ್ಕೆ ಒಬ್ಬ ವ್ಯಕ್ತಿಗೆ ಸಂತ್ರಸ್ತಗೆ 4 ಗುಂಟೆ ಜಾಗ ಕೊಟ್ರೆ 400 ಎಕರೆ ಬೇಕಾಕೈತಿ. ಅವರಿಬ್ಬರು ವಯಸ್ಕ ಮಕ್ಕಳಿಗೆ ಮೊದಲಿನ ಗತೆ ಒಂದೊಂದು ಗುಂಟೆ ಕೊಟ್ರೆ ಭಾಳ ಆದ್ರೆ ಒಂದು 150 ಎಕರೆ ಬೇಕಾಕೈತಿ. 550 ಎಕರೆ ಸಾಕಾಕೈತಿ. ಇದೇನು ಇದಲ್ಲದೆ ಪಾರ್ಕು, ಕಾನೂನು ಪ್ರಕಾರ ರಸ್ತೆ, park, open space, CA site ಎಲ್ಲ ಬಿಟ್ಟು 550 ಎಕರೆ. ಅಲ್ಲಿ ನೀವು 1640 ಅಷ್ಟು ಎಕ್ವಿಷನ್ ಮಾಡೋದು ಏನಿತ್ತು?
ಮತ್ತು ಇದ್ರಾಗ ಒಂದು ವೈರುಧ್ಯ ಹೇಳ್ತೀನಿ. 2330ಕ್ಕೆ 1600 ಎಕರೆ, ಇಲ್ಲಿ ಕುಂದರ್ಗಿ 2774 ಆಸ್ತಿ ಅದಾವು, ಇದಕ್ಕೆ 348 ಎಕರೆ ಎಕ್ವಿಷನ್ ಮಾಡ್ಯಾರ. ಆಮೇಲೆ ಇನ್ನೊಂದು ಬಂಟ್ನೂರಿಗೆ 786 ಎಕರೆ ಇದು ಕಟ್ಟಡದ ಆಸ್ತಿ ಅದಾವು, ಅದಕ್ಕೂ 348 ಎಕರೆ ಮಾಡ್ಯಾರ. ಆಮೇಲೆ ಇನ್ನೊಂದು ಹಿರೇಸಂಸಿ 197 ಆಸ್ತಿ, ಬರೀ 197, ಇದಕ್ಕೆ 106 ಎಕರೆ, 106.97 ಎಕರೆ ಸ್ವಾಧೀನ ಮಾಡ್ಕೊಂಡಾರ. ಅಂದ್ರೆ ಒಂದು ಒಬ್ಬೊಬ್ಬರಿಗೆ 20 ಗುಂಟೆಕ್ಕಿಂತ ಮ್ಯಾಲೆ. ಇದನ್ನು ನೋಡ್ರಿ, ನಾವು ನಿಮ್ಮನ್ನು ಮುಣುಗಿಸು ಅಂದಿಲ್ಲ, ನಮ್ಮ ಜಮೀನು ಸ್ವಾಧೀನ ಮಾಡಿಸ್ಕೊಂಡು ಅಂದಿಲ್ಲ. ಇದ್ರಾಗ ನೋಟಿಸ್ ಕೊಟ್ಟವ್ರು ಯಾರು ಸ್ವಾಧೀನ ಮಾಡ್ತೀವಿ ಸರ್ಕಾರದವರು. ಆಮೇಲೆ ಜನರಲ್ ಅವಾರ್ಡ್ ಮಾಡಿದವ್ರು ಯಾರು? ಸರ್ಕಾರದ ಇಲಾಖೆ. ಹೊಳ್ಳಿ ಅವ್ರು ನಿಮ್ಮ ಜನರಲ್ ಅವಾರ್ಡ್ ಕೊಟ್ಟು ಕೆಲಸ ಮಾಡಿದವ್ರು ಯಾರು? ಇಲಾಖೆಯಿಂದ ಗುತ್ತಿಗೆದಾರರು. ಮತ್ತು ಕೋರ್ಟಿಗೆ ನಾವು ಸಂತ್ರಸ್ತರು ಹೋಗೋರು, ಅಲ್ಲಿ ಆದೇಶ ಆಗಿದ್ದು ಯಾವುದು? ನ್ಯಾಯಾಂಗದಿಂದ. ಮತ್ತು ಕೊಡೋದಿಲ್ಲ ಅನ್ನೋದು ಯಾಕಿದು? ನಿಮ್ಗೆ ಇದು ಹೊರೆ ಹಾಕಿತ್ತಂದ್ರೆ ಮೊದಲ ಈಗ ಹೇಳಿನಲ್ಲ, 2330 ಸಂತ್ರಸ್ತರಿಗೆ 1600 ಎಕರೆ ತೊಗೊಳ್ದು, 2770 ಸಂತ್ರಸ್ತರಿಗೆ ಬರೀ 348 ಎಕರೆ ತೊಗೊಳ್ದು. ಏನಿದು? ಎಲ್ಲಿಂದ ಎಲ್ಲಿ ಲೆಕ್ಕ? ಯಾರು ಹೇಳೋರ್ದು ಏನದು ಅಂತಾರಲ್ಲ, ಹುಚ್ಚು ಮುಂಡೆ ಮದುವೆಯಲ್ಲಿ ಉಂಡವನೇ ಜಾನತ್. ಅಕ್ವಿಷನ್ ಮಾಡಿದವ್ರು ಸರ್ಕಾರದವ್ರು, ಜನರಲ್ ಅವಾರ್ಡ್ ಮಾಡಿದವ್ರು ಸರ್ಕಾರದವ್ರು, ಆಮೇಲೆ ಕಾಂಟ್ರಾಕ್ಟ್ ಕೊಟ್ಟವ್ರು ಸರ್ಕಾರದವ್ರು, ಒಳ್ಳೆ ಜಜ್ಮೆಂಟ್ ಬಂದದ್ದು ಸರ್ಕಾರದ ನ್ಯಾಯಾಂಗ ಇಲಾಖೆ. ಇದ್ರಾಗ ನಮ್ದು ಏನು ತಪ್ಪೈತಿ ಹೇಳ್ರಿ. ಮತ್ತು ಈಗ ನಾವು ಬರೇ ಇದು ಹೆಚ್ಚಾಕೈತಿ ಹೆಚ್ಚಾಕೈತಿ ಅಂದ್ರೆ ನಮ್ಗೆ ಬೇಡ ಬ್ಯಾಡ್ರಿ, ಬಿಟ್ಟು ಬಿಡ್ರಿ, ನಮ್ಗೆ ಇಲ್ಲಿಗೇನ ಪ್ರೊಜೆಕ್ಟ್ ನಿಂದ್ರಿಸ್ರಿ. ನಮ್ಮ ಜಮೀನು ನೀವು 40 ಲಕ್ಷ ಕೊಡೋದು ಬೇಡ, ನೀವು 10 ಲಕ್ಷದ 40 ಲಕ್ಷ ಬೇಡ್ತಾರಂತ ಆಪಾದನೆಯನ್ನು ಮಾಡೋದು ಬೇಡ, ನೀವು 1 ಕೋಟಿ ಕೊಟ್ಟರು ಬೇಡ, ನಮಗಿರಲಿ, ನಾವು ಅದರಾಗನ ಸಾಲ ಸೋಲ ಏನೋ ಮಾಡ್ಕೊಂಡು ನೀವು ನಮ್ಮನ್ನು ಅತಂತ್ರ ಇಡೋದು ಬಿಟ್ಟು ನಮ್ಮನ್ನು ಇಷ್ಟಕ್ಕೆ ಕೈ ಬಿಡೋದು ಒಳ್ಳೇದಂತೇಳಿ ನಂದೊಂದು ಅಭಿಪ್ರಾಯ. ಇನ್ನೂ ವಿಷಯ ಭಾಳ ಐತಿ, ಇದು ವಿಡಿಯೋ ದೀರ್ಘ ಆಕತ್ತದ್ರಿಂದ ಇಷ್ಟ ಹಂಚ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ.